ನಮಸ್ಕಾರ ವೀಕ್ಷಕರೇ, ವಾರ್ತಾ ವರದಿಗೆ ಸ್ವಾಗತ. ನಾನು ಅದ್ವಿಕಾ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರೇ, ಇಲ್ಲಿ ಸ್ವಲ್ಪ ನೋಡಿಯೇ ಬಿಡಿ. ಹಗಲು ದರೋಡೆ ಮಾಡಿ ತಪ್ಪಾಯಿತು ಎನ್ನುತ್ತಿರುವ ಅಂಗನವಾಡಿ ಕಾರ್ಯಕರ್ತೆ ಮುತ್ತವ್ವ ಕರಿಹೊಳೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ಗ್ರಾಮೀಣ ಗೈಬಿತೋಟ್ ಅಂಗನವಾಡಿ ಸುಮಾರು 25 ವರ್ಷಗಳಿಂದ ಬಂದಂತಹ ರೇಷನ್, ಮೊಟ್ಟೆ, ಪೌಷ್ಟಿಕಾಂಶದ ಆಹಾರ ಪದಾರ್ಥಗಳನ್ನು ಮಾರಾಟ ಮಾಡುತ್ತಿದ್ಲು.
ತಪ್ಪು ಮಾಡುಲ್ಲ.
ಇಲ್ಲ, ಇಲ್ಲ, ಒಟ್ಟ ಇಲ್ರಿ. ಇನ್ಯಾಕ್ರಪ್ಪ ನನ್ಗ 2 ವರ್ಷ, 3 ವರ್ಷ ಒಳಗ್ ಐತಿ.
3 ವರ್ಷ ಅಲ್ಲ, ನೀನು ಮೂರ ದಿನ ಇರ್ಲಿ. ಬರೇ ಕಾಯ್ದೆ ಮ್ಯಾಲೆ ಬಟ್ ಇಟ್ಟು ಹೋಗುದು.
ಕರೆಕ್ಟ್. ಆಯ್ತು. ಕಾಲ್ ಹೇಳ್ತೇನೆ ನಾ, ನಾ ಕರೆಯಲ್ಲ ಮಾತಾಡಕ್ಕೆ.
ಒಟ್ಟ ಯಾನ್
ವೈನಿ, ಅಂತ ಚಲೋ ಅಂತ ಕಳ್ಸ್ರಿ ಅಂತ ಹೇಳ್ರಿ ನೀವು.
ಆಫೀಸಿಗೆ ಹೇಳ್ರಿ, ಆಫೀಸಿಂದ ಬಂದಿದ್ದು.
ಮಸಾಲೆ ಹೆಟ್ಟ,
ಸ್ಥಳೀಯರು ಕೇಳಿದ್ರೆ ಗುಂಡಾವರ್ತನೆ ಮಾಡುತ್ತಾಳಂತೆ. ಮಿತಿ ಮೀರಿದ ಅಂಗನವಾಡಿ ಕಾರ್ಯಕರ್ತೆಯ ಮಾರಾಟ ದಂಧೆಯ ವಿರುದ್ಧ ಸ್ಥಳೀಯರು ಎಲ್ಲ ಮೇಲಧಿಕಾರಿಗಳಿಗೆ ಅಂಗನವಾಡಿ ಕಾರ್ಯಕರ್ತೆಯ ವಿರುದ್ಧ ಅರ್ಜಿ ಬರೆದಿದ್ದಾರೆ. ರಾಯಬಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಅರ್ಜಿ ಬರೆದು ತಿಂಗಳುಗಳೇ ಕಳೆದರೂ ಯಾವುದೇ ರೆಸ್ಪಾನ್ಸ್ ಇಲ್ಲ. ಬೆಳಗಾವಿಯ ಡಿಸಿ ಅವರಿಗೆ ಅರ್ಜಿ ಬರೆದಾಗ ಓಡೋಡಿ ಬಂದ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು. 25 ವರ್ಷದಿಂದ ಚಿಕ್ಕ ಮಕ್ಕಳಿಗೆ ಸರ್ಕಾರದಿಂದ ಬಂದಂತಹ ಮೊಟ್ಟೆ, ಬೆಲ್ಲ, ಪೌಷ್ಟಿಕಾಂಶ ಬೇಳೆಗಳು ತಿಂದು ತೇಗಿದ್ದ ಈ ಕಾರ್ಯಕರ್ತೆಯನ್ನ ಏನ್ ಮಾಡಬೇಕು ನೀವೇ ಹೇಳಿ. ಬೆಳಗಾವಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ತನಿಖೆ ನಡೆಸಿ ತಪ್ಪಿತಸ್ಥ ಕಾರ್ಯಕರ್ತೆ ಮುತ್ತವ್ವ ಕರಿಹೊಳೆಗೆ 11 ವಿಷಯಗಳು ಅಂದ್ರೆ ಆಕೆ 25 ವರ್ಷಗಳಿಂದ ಯಾವುದೇ ದಾಖಲಾತಿ ಸಮಿತಿ, ರಿಜಿಸ್ಟರ್, ಮಕ್ಕಳ ಹಾಜರಾತಿ ಲೆಕ್ಕ, ಪೋಷಣೆ, ಭಾಗ್ಯಲಕ್ಷ್ಮಿ ಯೋಜನೆ ಬಾಂಡ್, ದಾಸ್ತಾನು ನಿವಾರಣೆ ಲೆಕ್ಕ ಯಾವುದು ಮಾಡದೆ ಸಿಕ್ಕಾಕಿಕೊಂಡ ಕಾರ್ಯಕರ್ತೆಗೆ ಕಾರಣ ಕೇಳಿ ನೋಟಿಸ್ ಜಾರಿ ಮಾಡಿದ್ದಾರೆ. ನೋಟಿಸ್ ಜಾರಿ ಮಾಡಿದ್ದಷ್ಟೇ ತಡ, ತನ್ನ ವಿರುದ್ಧ ದೂರು ಕೊಟ್ಟ ಅರ್ಜಿದಾರರಿಗೆ ಲಂಚದ ರೂಪದಲ್ಲಿ 5,000 ಹಣ ಕೊಟ್ಟು ಅರ್ಜಿಯನ್ನ ವಾಪಸ್ ತೆಗೆದುಕೊಳ್ಳಿ ಎಂದು ಗೋಳಾಡುತ್ತಿದ್ದಾಳೆ ಈ ಮಳ್ಳಿ. ಅಣ್ಣ ತಪ್ಪಾಯ್ತು, ಇನ್ನು ಮುಂದೆ ಹೀಗೆ ಮಾಡೋಲ್ಲ, ನನ್ನ ಕೆಲಸ ಇನ್ನು 3 ವರ್ಷ ಇದೆ, ನನ್ನ ನೀವೇ ಕಾಪಾಡಬೇಕು ಅಣ್ಣ ಎಂದು ಹೇಳುತ್ತಾಳೆ. ರಾಯಬಾಗ ತಾಲೂಕಿನಾದ್ಯಂತ ಪ್ರತಿಯೊಂದು ಅಂಗನವಾಡಿ ಕೇಂದ್ರದಲ್ಲಿ ಹೀಗೆ ನಡೆಯುತ್ತಿದೆ. ಕೆಳಗಿನವರಿಂದ ಮೇಲಿನವರೆಗೂ ಹಣ ಹೋಗುತ್ತಂತೆ. ಏನೇ ಆಗ್ಲಿ, ರಾಯಬಾಗ ತಾಲೂಕಿನಲ್ಲಿ ಕಾರ್ಯಕರ್ತೆಯರ ಯೂನಿಯನ್ ಲೀಡರ್ ಅಂತ ಬಂದವರು ದೂರುದಾರರಿಗೆ ಲಂಚ ಕೊಡೋಕೆ ಈ ಅಮ್ಮನಿಗೆ ತಾಲೂಕು ಯೂನಿಯನ್ ಲೀಡರ್ ಸ್ಥಾನ ಕೊಟ್ಟು ಪೌಷ್ಟಿಕಾಂಶ ಆಹಾರ, ಧಾನ್ಯ ಮಾರಾಟ ದಂಧೆಗೆ ಇಳಿದಿದ್ದಾರಾ ಕಾರ್ಯಕರ್ತೆಯರು ಅನ್ನೋದು ಸಂಶಯಕ್ಕೆ ಕಾರಣವಾಗಿದೆ. ಸದ್ಯ ರಾಯಬಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿ ಭಾರತಿ ಅವರ ಕೈಯಲ್ಲಿ ನಿಂತಿದೆ. ಕಾರಣ ಕೇಳಿ ನೋಟಿಸ್ ಇನ್ನು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಹೋಗಿಲ್ಲ ಯಾಕೆ? ಇಷ್ಟೊಂದು ತಡವಾಗುತ್ತಿರುವುದು ಯಾಕೆ ಎಂದು ದೂರುದಾರರ ವಾದವಾಗಿದೆ.
ಅಲ್ಲಿ ಅಂಗನವಾಡ್ಯಾಗ ರೀ ಕೇಳಕ್ಕೆ ಅಂತಲೇ ಅಲ್ಲೈತಿ ಇಲ್ಲೈತಿ ರೇಷನ್ ನಿಮ್ಮದು ಒಯ್ಯಿರಿ ಅಂತ ಹೇಳ್ತಾರೆ. ನಮ್ಮ ಸೊಸೆದು ಕೇಳಕ್ಕೆ ಅಂತಲೇ ಇಲ್ಲ, ಮತ್ತು ನಿಮ್ಮ ಸೊಸೆ ಅಲ್ಲಿ ಅದಾಳ ನಿಮ್ಮ ತವ್ರ ಮನ್ಯಾಗ, ಇಲ್ಲೇ ಕೊಡಂಗಿಲ್ಲ ಅಂದರು.
ಯಾಕೆ ಕೊಡಂಗಿಲ್ಲ, ನಿಮ್ಮ ಸೊಸೆದ ಹೆಸರು ಇಲ್ಲಿ ಐತಿ ಅನ್ನಂತಲೇ, ಇಲ್ಲ ಅಲ್ಲಿ ಅದಾರ ಅಂದ್ರೆ ಅಲ್ಲಿದ್ರೆ ಒಂದು ದಿವ್ಸ ಹೋಗಿ ಬರ್ತಾಳು, ಮತ್ತು ನೀವು ಯಾಕೆ ಕೊಡಂಗಿಲ್ಲ ಕೇಳಂತಲೇ, ಇಲ್ಲ ಮತ್ತು ಅಲ್ಲಿ ಹೇಳಿದರು ಟೀಚರ್ಗಳು ಅಲ್ಲಿ ಕೊಡ್ತಾರೆ ಹೋಗಂದ್ರು. ನಾವೇನು ಹೇಳಿದಿರಿ, ಒಂದು 3 ತಿಂಗ್ಳದ ಹುಡುಗರು ಎಷ್ಟು ಅದಾವೆ ರೀ, ಮತ್ತು ನೀವು ರಸೀನ್ ಎಟ್ಟು ತೊಗೋತೀರಿ ತಿಳ್ಕಿಸಿಂದ ನಾ ರಿಪೋರ್ಟ್ ಕೊಡತ್ತೀನಿ ರೀ ಅಂದ ಕೂಡ್ಲೆ ಅಂದ್ರೆ ಅವ್ರ ಮನೆಯವ್ರು ಕರ್ಕೊಂಡು ಮನೆಗೆ ಬಂದರು.
ಯಾರು ರೀ?
ಅವ್ರ ಟೀಚರ್ಗಳು ರೀ.
ಹೆಸರೇನು?
ಗಂಡ ಹೆಂಡತಿ ಇಬ್ರು.
ಈಕೆ ಮುತ್ತವ್ವ ಟೀಚರ್ ಕರ್ವಳಿ ಅಂತ.
ಕರವಳಿ.
ಯಾಕಪ್ಪ ಯಾಕೆ ಬಂದು ಕೇಳಿ, ಇಲ್ಲ ಕೆಲಸ ಐತಿ ಬಾ ಅಂತೇಳಿ ಹಾದ್ಯಾಂಗೆ ತಿರ್ಕೊಂಡಾದ್ರಿ. ತಪ್ಪಾಗೈತಿ ನಮ್ಮ ಕಡೆ ಬಂದು ಒಯ್ ಅಂದರು. ನೀವು ನನಗೆ ಕೊಡಬೇಡ್ರಿ, ನಾನು ಹುಡುಗರಿಗೆ ಕೊಡ್ತಾನೆ, ಆದ್ರೆ ಕೊಡ್ತೈತಿ ಖರೆ, ನೀ ಯಾಕೆ ನನಗೆ ಹಿಂಗೆ ಮಾತಾಡಿದ್ವ ಅಂತ ಹೇಳಿ ನಾ ಕೇಳಿರಿ.
ಇದು 25 ವರ್ಷದಿಂದ ತುಳುಗು ಆಗ್ತಾನೆ ಇದೆ. ಮತ್ತು ಇದ್ರ ಸಂಬಂಧ ನಾವು 4 ವರ್ಷ ಆಯ್ತು ಹಿಂಗೆ ಫೋನ್ ಮಾಡಿ ಮಾಡಿ ನಾವು ರೇಷನ್ ರೀ ಸರಿಯಾಗಿ ಮಕ್ಳಿಗೆ ಮುಟ್ಟುವತ್ತು ಮತ್ತು ತತ್ತಿ ಆಹಾರ ಅನ್ನೋದು ಅಂತ ಯಾನ ಮುಟ್ಟಿಲ್ಲ ತಿಳ್ಕೊರಿ ನೀವು, ಒಟ್ಟ ಮುಟ್ಟಿಲ್ಲ.
ಏನು ತುಡುಗಾಗೈತೆ ರೀ?
ಮುಟ್ಟಿದ್ರಕ ನಾವು ಏನೈತಿ ಅರ್ಜಿ ಬರೆದ ಪೆಟ್ಟಿಗೆ 7ನೇ ತಿಂಗಳದಾಗಿಂದ ಇದೇನೈತಿ ರೇಷನ್ ಎಲ್ಲರಿಗೂ ಕರ್ಕರ್ದ ಫೋಟೋ ಹೊಡ್ಕೊಳ್ದ ಕೊಡೋದ ಈ ಟೈಪ್ ಮಾಡಿದಾರೆ. ಗಡ್ಕರಿ ಮೇಡಮ್ ಅಂತ ನೋಡ್ರಿ, ಅವ್ರು ಏನೈತಿ ನೋಡು, ಇಲ್ಲಿ 5,000 ತಗೋರಿ ನಿಮ್ಮ ಕಾಗದ ಖರ್ಚ, ಮತ್ತು ನೀವು ಹಿಂಗೆ ತಗೋರಿ ಇಲ್ಲಿ.
ಹ್ಞೂ. ಅರ್ಜಿ ಕೊಟ್ಟದಕ್ಕೆ.
ಹಾಂ, ಅರ್ಜಿ ಕೊಟ್ಟದ್ಕ ನಿಮಗೆ ಯಾಕೆ ಬೇಕಾಗೈತಿ.
ಹ್ಞೂ.
ಮತ್ತು ಮ್ಯಾಗ ಏನೈತಿ ನೋಡು, ಮ್ಯಾಗಿಂದ ಹಿಡ್ದು ಎಲ್ಲರೂ ತಿನ್ಕೋತ ಬರೋರ.
ಹ್ಞೂ.
ಇಲ್ಲಿ ರೇಷನ್ ಇಷ್ಟು ಬರೋದ ಮತ್ತು ಬಂದಟ್ಟು ಕೊಡೋರ.
ಬಂದದ್ದು ರೇಷನ್ ಏನು ಮಾಡ್ತಿರತ್ತಾರ ಇವ್ರು?
ಹಾಂ, ಅದು ತುಳುಗು ಮಾಡಿ ಮಾರ್ತಾರೆ.
ಮಾರ್ತೀರ.
ಇದಾಗಿತ್ತು ಇವತ್ತಿನ ವಾರ್ತಾ ವರದಿ. ನಮಸ್ತೆ.